Hi students, welcome to Anu Educational Channel. 6ನೇ ತರಗತಿ ಗಣಿತ ಅಧ್ಯಾಯ-4 ರೇಖಾಗಣಿತದ ಮೂಲಭೂತ ಅಂಶಗಳು. ಈ ವಿಡಿಯೋದಲ್ಲಿ ನಾವು ರೇಖಾಗಣಿತ ಮೂಲಭೂತ ಅಂಶಗಳು ಪಾಠದ ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಅಭ್ಯಾಸ 4.1. ಈ ಚಿತ್ರ ಗಮನಿಸಿ, ಮುಂದೆ ಹೇಳಿರುವುದನ್ನು ಗುರುತಿಸಿ. ಎ 5 ಬಿಂದುಗಳು. ಈ ಚಿತ್ರದಲ್ಲಿ ಕೊಟ್ಟಿರುವಂತಹ 5 ಬಿಂದುಗಳನ್ನು ನಾವು ಹೆಸರಿಸೋಣ. ಇಲ್ಲಿ 5 ಬಿಂದುಗಳು D, E, O, C, B ಇವು 5 ಬಿಂದುಗಳಾಗಿದ್ದಾವೆ. ಆದ್ದರಿಂದ ನಾವು ಈ 5 ಬಿಂದುಗಳನ್ನು ಬರೆಯೋಣ. D, E, O, C ಮತ್ತು ಬಿ. ಒಂದು ರೇಖೆ. ಈ ಚಿತ್ರದಲ್ಲಿರುವ ಯಾವುದಾದರೂ ಒಂದು ರೇಖೆಯನ್ನು ನಾವು ಹೆಸರಿಸೋಣ. ಡಿ ಮತ್ತು ಬಿ. 4 ಕಿರಣಗಳು. 4 ಕಿರಣಗಳು ಎಂದರೆ ಇಲ್ಲಿ ಓ ಬಿಂದುವಿನಿಂದ ಬಿ, ಎ, ಸಿ ಮತ್ತು ಡಿ ಎಂಬ ಕಿರಣಗಳು ಹೊರಟಿದ್ದಾವೆ. ಇಲ್ಲಿ ಬಾಣದ ಗುರುತನ್ನು ಹೊಂದಿರುವಂತಹ ರೇಖೆಗೆ ಕಿರಣಗಳು ಎಂದು ಕರೆಯುತ್ತಾರೆ. ಇಲ್ಲಿ ನಾವು 4 ಕಿರಣಗಳನ್ನು ಬರೆಯೋಣ. O B, O C, O D ಮತ್ತು ಓ ಎ. 5 ರೇಖಾಖಂಡಗಳು. ಇಲ್ಲಿ ಒಂದು ಬಾಹುವಿನ ಮೇಲೆ 2 ಬಿಂದುವಿನಿಂದ ಒಳಗೊಂಡಂತಹ ರೇಖೆಗೆ ರೇಖಾಖಂಡ ಎಂದು ಕರೆಯುತ್ತಾರೆ. ಇಲ್ಲಿ 5 ರೇಖಾಖಂಡಗಳು ಯಾವುದನ್ನು ಬೇಕಾದರೂ ನಾವು ಬರೆಯಬಹುದು. DE, EO, OC, OB ಮತ್ತು OA. DE, EO, OC, OB ಮತ್ತು OA. ಪ್ರಶ್ನೆ ನಂಬರ್ 2. ಚಿತ್ರದಲ್ಲಿ ಕೊಟ್ಟಿರುವ ಒಂದು ರೇಖೆಯನ್ನು ಅಲ್ಲಿರುವ 4 ಬಿಂದುಗಳಿಂದ ಪ್ರತಿ ಬಾರಿ 2 ತೆಗೆದುಕೊಂಡು ಸಾಧ್ಯವಿರುವ ಎಲ್ಲ ವಿಧಗಳಲ್ಲಿ ಹೆಸರಿಸಿ. ಇಲ್ಲಿ ಎ, ಬಿ, ಸಿ, ಡಿ 4 ಬಿಂದುಗಳನ್ನು ಒಂದು ರೇಖೆಯ ಮೇಲೆ ಕೊಟ್ಟಿದ್ದಾರೆ. ಇಲ್ಲಿ ನಾವು ಪ್ರತಿ ಬಾರಿ 2 ಬಿಂದುವನ್ನು ತೆಗೆದುಕೊಂಡು ಎಲ್ಲ ವಿಧಗಳಲ್ಲಿ ಹೆಸರಿಸೋಣ. ಮೊದಲನೆಯದಾಗಿ A B, A C, A D, A C, A D. ನಂತರ ಬಿ ಇಂದ B A, B C, B D, B A, B C, B D, C B, C A, C D, ಈಗ ನಾವು ಡಿ ಇಂದ ಬರೆಯೋಣ. DC ಇಲ್ಲೇ ಇದೆ, DB ಇದು ಕೂಡ ಇಲ್ಲೇ ಇದೆ, DA ಇದು ಕೂಡ ಇಲ್ಲೇ ಇದೆ. ಆದ್ದರಿಂದ ನಾವು ಇಲ್ಲಿ 12 ರೀತಿಯಲ್ಲಿ ಬಿಂದುಗಳನ್ನು ಹೆಸರಿಸಿದ್ದೇವೆ. AB, AC, AD, BA, BC, BD ಮತ್ತು CB, CA, CD. ಪ್ರಶ್ನೆ ನಂಬರ್ 3, ಈ ಚಿತ್ರದಿಂದ ಮುಂದೆ ಕೇಳಿರುವುದನ್ನು ಗುರುತಿಸಿ. ಎ ಈ ಬಿಂದುವನ್ನು ಹೊಂದಿರುವ ರೇಖೆ. ಇಲ್ಲಿ ಈ ಬಿಂದು ಯಾವ ರೇಖೆಯ ಮೇಲಿದೆ ಎಂದು ನಾವು ನೋಡೋಣ. ಇಲ್ಲಿ ನಾವು ಯಾವುದೇ ರೇಖೆಯನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. ಉದಾಹರಣೆ, ಇ ಎನ್ನುವುದು AE ರೇಖೆಯ ಮೇಲಿದೆ. ಆದ್ದರಿಂದ ಈ ಬಿಂದುವನ್ನು ಹೊಂದಿರುವ ರೇಖೆ AE. B ಪ್ರಶ್ನೆ, ಎ ಬಿಂದುವಿನ ಮೂಲಕ ಹಾದು ಹೋಗುವ ರೇಖೆ. ಎ ಬಿಂದುವಿನ ಮೂಲಕ ಇಲ್ಲಿ ಹಾದು ಹೋಗುವ ರೇಖೆ ಎ ಮತ್ತು ಇ. ಈ ರೇಖೆ ಎ ಬಿಂದುವಿನ ಮೂಲಕ ಹಾದು ಹೋಗುತ್ತಿದೆ. AE. ಓ ಬಿಂದುವನ್ನು ಹೊಂದಿರುವ ರೇಖೆ. ಓ ಬಿಂದುವನ್ನು ಹೊಂದಿರುವ ರೇಖೆಯಲ್ಲಿ ಸಿ ಮತ್ತು ಓ. ಛೇದಿಸುವ ರೇಖೆಗಳ ಎರಡು ಜೋಡಿಗಳು ಇಲ್ಲಿ CO ಮತ್ತು AE, FO ಮತ್ತು AE ಈ ಎರಡು ರೇಖೆಗಳು ಛೇದಿಸುತ್ತಿವೆ. ಮೊದಲನೇ ಜೋಡಿ ರೇಖೆ CO ಮತ್ತು AE, CO ಮತ್ತು AE. ಎರಡನೆಯ ರೇಖೆ AE ಮತ್ತು EF, AE ಮತ್ತು EF. ನಾಲ್ಕನೇ ಪ್ರಶ್ನೆ, ಎ ಒಂದು ಬಿಂದುವಿನ ಮೂಲಕ, ಬಿ ಎರಡು ಬಿಂದುವಿನ ಮೂಲಕ ಎಷ್ಟು ರೇಖೆಗಳು ಹಾದು ಹೋಗುತ್ತವೆ? ಇಲ್ಲಿ ಒಂದು ಬಿಂದುವಿನ ಮೂಲಕ ಅಸಂಖ್ಯಾತ ರೇಖೆಗಳು ಹಾದು ಹೋಗುತ್ತವೆ. ಆದ್ದರಿಂದ ಇಲ್ಲಿ ಅಸಂಖ್ಯಾತ ರೇಖೆಗಳು. ಎರಡು ಬಿಂದುವಿನ ಮೂಲಕ ಅಂದರೆ ಎರಡು ಬಿಂದು ಇದ್ದಾಗ ಇದರ ಮೂಲಕ ಒಂದು ರೇಖೆ ಮಾತ್ರ ಹಾದು ಹೋಗಬಹುದು. ಆದ್ದರಿಂದ ಒಂದು ಬಿಂದುವಿನ ಮೂಲಕ ಹಾದು ಹೋಗುವ ರೇಖೆಗಳು ಒಂದೇ ಒಂದು. ಇಲ್ಲಿ ಒಂದೇ ಒಂದು ರೇಖೆ ಹಾದು ಹೋಗುತ್ತದೆ. ಐದನೇ ಪ್ರಶ್ನೆ, ಮುಂದೆ ಕೊಟ್ಟಿರುವ ಪ್ರತಿ ಸಂದರ್ಭದಲ್ಲೂ ಕಚ್ಚಾ ಚಿತ್ರವನ್ನು ಬರೆದು ಸೂಕ್ತವಾಗಿ ಹೆಸರಿಸಿ. ಎ ಬಿಯ ಮೇಲೆ ಪಿ ಬಿಂದು ಇದೆ. ಇಲ್ಲಿ AB ಎನ್ನುವ ಒಂದು ರೇಖೆಯನ್ನು ನಾವು ಎಳೆಯೋಣ.
ಇದು ಒಂದು ರೇಖೆ ಎ ಬಿ, ಎ ಬಿಯ ಮೇಲೆ ಪಿ ಬಿಂದು ಇದೆ. ಬಿ ಪ್ರಶ್ನೆ, ಎಕ್ಸ್ ವೈ ಮತ್ತು ಪಿ ಕ್ಯೂಗಳು ಎಂ ಬಿಂದುವಿನಲ್ಲಿ ಛೇದಿಸುತ್ತದೆ. ಇಲ್ಲಿ ಎಕ್ಸ್ ವೈ ಮತ್ತು ಪಿ ಕ್ಯೂ ಎನ್ನುವ ಎರಡು ರೇಖೆಯನ್ನು ನಾವು ತೆಗೆದುಕೊಳ್ಳಬೇಕು. ಇದು ಎಂ ಬಿಂದುವಿನಲ್ಲಿ ಛೇದಿಸುತ್ತಿದೆ. ಇದು X Y P Q, X Y ಮತ್ತು ಪಿ ಕ್ಯೂಗಳು ಎಂ ಬಿಂದುವಿನಲ್ಲಿ ಛೇದಿಸುತ್ತಿದೆ. ಎಲ್ ರೇಖೆಯು ಇ ಮತ್ತು ಎಫ್ ಹೊಂದಿದ್ದು ಡಿ ಅನ್ನು ಹೊಂದಿಲ್ಲ. ಇಲ್ಲಿ ಎಲ್ ಎನ್ನುವ ಒಂದು ರೇಖೆಯನ್ನು ಬಿಡಿಸೋಣ. ಇದರ ಮೇಲೆ ಇ ಮತ್ತು ಎಫ್ ಬಿಂದುವನ್ನು ಗುರುತಿಸೋಣ. ಇ ಮತ್ತು ಎಫ್, ಇದು ಡಿ ಬಿಂದುವನ್ನು ಹೊಂದಿಲ್ಲ. ಡಿ ಪ್ರಶ್ನೆ, ಒ ಪಿ ಮತ್ತು ಒ ಕ್ಯೂಗಳು ಓನಲ್ಲಿ ಸಂಧಿಸುತ್ತವೆ. ಇಲ್ಲಿ ಒ ಪಿ ಮತ್ತು ಒ ಕ್ಯೂ ಎನ್ನುವ ಎರಡು ರೇಖೆಗಳನ್ನು ತೆಗೆದುಕೊಂಡು ಆ ಎರಡು ರೇಖೆಗಳು ಓ ಬಿಂದುವಿನಲ್ಲಿ ಸೇರಿಸಬೇಕು. ಒ ಪಿ, ಒ ಕ್ಯೂ ಈ ಎರಡು ರೇಖೆಗಳು ಓನಲ್ಲಿ ಸಂಧಿಸುತ್ತಿವೆ. ಆರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ರೇಖೆ ಎಂ ಎನ್ ಅನ್ನು ಪರಿಗಣಿಸಿ ಚಿತ್ರಕ್ಕೆ ಸಂಬಂಧಿಸಿದಂತೆ ಮುಂದೆ ಕೊಟ್ಟಿರುವ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂದು ಹೇಳಿ. ಎ ಪ್ರಶ್ನೆ, ಕ್ಯೂ ಎಂ ಒ ಎನ್ ಪಿಗಳು ರೇಖೆ ಎಂ ಎನ್ ಮೇಲಿನ ಬಿಂದುಗಳು. ಇಲ್ಲಿ Q M O N P ಈ ಎಲ್ಲ ರೇಖೆಗಳು ಎಂ ಎನ್ ರೇಖೆಯ ಮೇಲಿನ ಬಿಂದುಗಳಾಗಿದ್ದಾವೆ. ಆದ್ದರಿಂದ ಈ ಹೇಳಿಕೆ ಸರಿ. ಎಂ ಒ ಎನ್ಗಳು ಎಂ ಎನ್ ರೇಖಾಖಂಡದ ಮೇಲೆ ಬಿಂದುಗಳು. M N O, M N ಮತ್ತು ಓ ಎನ್ನುವುದು ಇವು ಕೂಡ ಎಂ ಎನ್ ರೇಖಾಖಂಡದ ಮೇಲಿನ ಬಿಂದುಗಳೇ ಆಗಿವೆ. ಆದ್ದರಿಂದ ಈ ಹೇಳಿಕೆ ಕೂಡ ಸರಿ. ಸಿ ಪ್ರಶ್ನೆ, ಎಂ ಮತ್ತು ಎನ್ಗಳು ರೇಖಾಖಂಡ ಎಂ ಎನ್ನ ಅಂತ್ಯಬಿಂದುಗಳು. ರೇಖಾಖಂಡ ಎಂ ಎನ್ನ ಅಂತ್ಯಬಿಂದುಗಳು ಎಂ ಮತ್ತು ಓವೇ ಆಗಿದೆ. ಆದ್ದರಿಂದ ಈ ಹೇಳಿಕೆ ಕೂಡ ಸರಿ. ಡಿ, ಓ ಮತ್ತು ಎನ್ಗಳು ಒ ಪಿ ರೇಖಾಖಂಡದ ಅಂತ್ಯಬಿಂದುಗಳು. ಇಲ್ಲಿ ಒ ಪಿ ರೇಖಾಖಂಡವನ್ನು ನೋಡೋಣ. ಒ ಪಿ ಇದರ ಅಂತ್ಯಬಿಂದುಗಳು ಒ ಪಿ ಎ ಆಗಿರುತ್ತದೆ. ಇಲ್ಲಿ ಓ ಮತ್ತು ಎನ್ಗಳು ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಈ ಹೇಳಿಕೆ ತಪ್ಪು. ಕ್ಯೂ ಒ ರೇಖಾಖಂಡದಲ್ಲಿ ಎಂ ಅಂತ್ಯಬಿಂದುಗಳಲ್ಲಿ ಒಂದಾಗಿದೆ. ಕ್ಯೂ ಒ, ಕ್ಯೂ ಮತ್ತು ಓ ಇಲ್ಲಿ ಎಂ ಮಧ್ಯಬಿಂದು ಆಗಿದೆ, ಇಲ್ಲಿ ಅಂತ್ಯಬಿಂದು ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಈ ಹೇಳಿಕೆ ತಪ್ಪು. ಎಫ್ ಪ್ರಶ್ನೆ, ಕಿರಣ ಒ ಪಿ ಮೇಲೆ ಎಂ ಒಂದು ಬಿಂದುವಾಗಿದೆ. ಇಲ್ಲಿ ಕಿರಣ ಒ ಪಿಯ ಮೇಲೆ ಎಂ ಬಿಂದು ಇಲ್ಲ, ಇರುವುದು ಎನ್ ಬಿಂದು. ಆದ್ದರಿಂದ ಈ ಹೇಳಿಕೆ ತಪ್ಪು. ಎಫ್ ಪ್ರಶ್ನೆ ತಪ್ಪಾಗಿದೆ. ಜಿ, ಕಿರಣ ಒ ಪಿಯು ಕಿರಣ ಕ್ಯೂ ಪಿಗಿಂತ ವಿಭಿನ್ನವಾಗಿದೆ. ಇದು ಹೌದು. ಎಚ್, ಕಿರಣ ಒ ಪಿ ಹಾಗೂ ಕಿರಣ ಒ ಎಂಗಳು ಒಂದೇ ಆಗಿವೆ.
ಇಲ್ಲಿ ಕಿರಣ OP ಮತ್ತು OMಗಳು ಒಂದೇ ಆಗಿಲ್ಲ, ಆದ್ದರಿಂದ ಈ ಹೇಳಿಕೆ ತಪ್ಪು. ಈ ಹೇಳಿಕೆ ತಪ್ಪಾಗಿದೆ. I Kiran OMU Kiran OPಗೆ ವಿರುದ್ಧವಾಗಿಲ್ಲ. ಇಲ್ಲಿ ಕಿರಣ OM OPಗೆ ವಿರುದ್ಧವಾಗಿಯೇ ಇದೆ, ಆದ್ದರಿಂದ ಈ ಹೇಳಿಕೆ ತಪ್ಪು. ತಪ್ಪು. ಜೆ O ಬಿಂದು OPಯ ಆರಂಭಿಕ ಬಿಂದುವಾಗಿಲ್ಲ. OPಯಲ್ಲಿ ಆರಂಭಿಕ ಬಿಂದು O ಆಗಿದೆ, ಆದ್ದರಿಂದ ಈ ಹೇಳಿಕೆ ತಪ್ಪು. ಜೆ ತಪ್ಪು. ಕೆ ಪ್ರಶ್ನೆ, ಎನ್ ಬಿಂದುವು NP ಮತ್ತು NMಗಳ ಆರಂಭಿಕ ಬಿಂದುವಾಗಿದೆ. ಇಲ್ಲಿ ಎನ್ NPಯ ಆರಂಭಿಕ ಬಿಂದು ಮತ್ತು NM ಇಲ್ಲಿ ಮೊದಲನೆಯ ಆರಂಭಿಕ ಬಿಂದು ಎನ್ ಆಗಿದೆ, ಆದ್ದರಿಂದ ಈ ಹೇಳಿಕೆ ಸರಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 4.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.